ನಾಡ ಕಚೇರಿಗೆ ಹೋಗಿ ಕೇಳಿದ್ವಿ, ಬಿಡಿ ಅವ್ರು ಬಿಡಿಸ್ತಾರಲ್ಲ, ಮತ್ತೆ ನಾವೇ ಪರಿಹಾರ ಕೊಡಬೇಕು ಅಂದ್ರು.
ಮಾಡ್ಬೇಕು ನಾವು. ನಮ್ಮ ಒಟ್ರಾಸಿ ಪ್ರಾಣಿಗಳಿಂದ ಬಚಾವ್ ಮಾಡಿದ್ರೆ ಸಾಕು ನೋಡಿ. ಜೀವ ಕೈ ಹಿಡ್ಕ 6 ಗಂಟೆ ಮೇಲೆ ನಾವು ಹೊರಗಡೆ ಕಾಲಿಡಂಗಿಲ್ಲ.
ಪ್ರಾಣಿಗಳ ಭಯದಿಂದ ನಮಗೆ ಆದಷ್ಟು ಬೇಗ ಇಲ್ಲಿಂದ ನಮಗೊಂದು ಪುನರ್ವಸತಿ ಮಾಡಿ ಏನಾದ್ರು ಒಂದು ಪರಿಹಾರ ಕೊಡ್ಬೇಕಂತ.
ನಾವೆಲ್ಲರೂ ಆಧುನಿಕತೆಯ ನಾಗಾಲೋಟದಲ್ಲಿ ಬದುಕುತ್ತಿದ್ದೇವೆ. ಜಗತ್ತೇ ಅಂಗೈಯಲ್ಲಿದೆಯೇನೋ ಎಂಬಂತೆ ತಂತ್ರಜ್ಞಾನ ಮುಂದುವರೆದಿದೆ. ಹೀಗಿರುವಾಗ ಚಿಕ್ಕಮಗಳೂರು ಜಿಲ್ಲೆಯ Kalasa ತಾಲೂಕಿನ ಸಂಸೆ ಗ್ರಾಮದ ವ್ಯಾಪ್ತಿಗೆ ಬರುವ ಕುದುರೆಮುಖ ಕುನ್ನಿಹಳ್ಳ ಗ್ರಾಮದ ಮೂರು ಮನೆಗಳು ಜೀವನ ಸಾಗಿಸುವ ದೃಶ್ಯ ಮನಕಲಕುವಂತಿದೆ.
ನಾವು ಕಂಪ್ನಿ ಸ್ಟಾರ್ಟ್ ಆದಾಗಿನಿಂದನೂ ಅದಾವ್ರಿ.
ಎಷ್ಟು ವರ್ಷ ಆಗಿರ್ಬೋದಮ್ಮ?
ಈಗಂದ್ರೆ ಒಂದು ನೀವು 80ರಿಂದ ಈಗ 80ನೇ ಇಸ್ವಿ ಅಂತ ಹಿಡ್ಕೊಳ್ರಿ.
ಹಾಂ
ಕಂಪ್ನಿ ಸ್ಟಾರ್ಟ್ ಆಗಿದ್ದೆ 80.
ಹಾಂ.
ಅಲ್ಲಿಂದ ಇಲ್ಲಿಗೆ ಎಷ್ಟು ವರ್ಷ ಆಗಿದೆ ಲೆಕ್ಕ ಹಾಕ್ರಿ ನೀವು.
ಈಗ ನಿಮಗೆ ಇಲ್ಲಿ ಕೂರ್ಲಿಕ್ಕೆ ಇದೊಂದೇ ಮನೆ, ಬೇರೆ ಎಲ್ಲೂ
ಇಲ್ರಪ್ಪ, ನಾವು ಹಂಗಾಗಿದ್ದು ನಾವು ಇಲ್ಲಿ ಯಾಕೆ ಇರ್ಬೇಕಾಯ್ತು? ನಾವು ಫಾರೆಸ್ಟಿಗೆ ಬರ್ಕೊಟ್ಟಿದ್ವಿ.
ಹಾಂ, ಫಾರೆಸ್ಟ್ ಅವ್ರು ಏನು ಹೇಳ್ತಿದ್ದಾರೆ?
ಈಗ ಅದನ್ನ ಮಾಡಿದಾರಪ್ಪ, ವ್ಯಾಲ್ಯೂಯೇಷನ್ ಕಟ್ಟಿದಾರ, ಇನ್ನೂ ಅದು ಏನಾಯ್ತೋ ಗೊತ್ತಿಲ್ಲ.
ಕೇಳಕ್ ಹೋಗಿಲ್ವಾ?
ಕೇಳಕ್ಕೆ ಹೋಗಿದ್ದಾವೆ, ಬಿಡಿಸ್ತವೆ ಅಂತಾರೆ. ಯಾವಾಗ ಬಿಡಿಸ್ತಾರೆ ಯಾರಿಗೆ ಗೊತ್ತು. ಹೋದ್ ಸರಿ ಮಳೆಗಾಲಕ್ಕೆ ಬಿಡಿಸ್ತವೆ ಅಂದ್ರೆ ಗೋಡೆ ಬಿದ್ದಾಗ ನಾವು ನಾಡ ಕಚೇರಿಗೆ ಹೋಗಿ ಕೇಳಿದ್ವಿ, ಬಿಡಿ ಅವರು ಬಿಡಿಸ್ತಾರಲ್ಲ, ಮತ್ತು ನಾವು ಯಾಕೆ ಪರಿಹಾರ ಕೊಡಬೇಕು ಅಂದರು.
ಹಾಂ ಹಾಂ.
ಈ ಮನೆ ನೋಡಿ ಬೀಳಂಗ ಎಲ್ಲ ಶೀಟು ಅದು ಮ್ಯಾಲೆ ಹತ್ತಕ್ಕೆ ಹೋಗಿ ಬಿದ್ದು ಇದೆಲ್ಲ ಆಗಿ ಅದು ಗೋಡೆ ಬಿದ್ದದ್ದು ನೋಡ್ರಿ.
ಇದು ಈ ಏರಿಯಾದಲ್ಲಿ, ಈ ಏರಿಯಾಕ್ಕೆ ಎಂತ ಹೆಸರು?
ಕುನ್ನಿ ಹಳ್ಳ.
ಕುನ್ನಿ ಅಲ್ಲ.
ಹಾಂ,
ಇಲ್ಲಿ ಎಷ್ಟು ಮನೆಗಳಿದಾವೆ?
ಇಲ್ಲಿ ನಮ್ದೊಂದು, ದೇವರಾಜಂದೊಂದು, ಸೋಮಲಮ್ಮಂದೊಂದು, ಇವ್ರದ್ದೊಂದು.
ಮೂರು ಮನೆ ಇದೆ.
ಹ್ಞೂ,
ಇದ್ರ ಮೇಲೆ ಅಧಿಕಾರಿಗಳು ಏನಾದ್ರು ಭೇಟಿ ಕೊಟ್ಟಿದ್ದಾರಾ?
ಕೊಡ್ತಾರೆ ಹೋಗ್ತಾರೆ ಯಾವಾಗ.
ಏನು ಕೊಡ್ತಾರ ಮಾರಾಯ, ಸುಮ್ಮನೆ ಹೋದಾಗ ಮೂಗ್ ತುಪ್ಪ ಒರೆಸ್ತಾರ, ಕಳಿಸ್ತಾರ. ಅತ್ಲಾಗ ಏನು ಮಾಡ್ತೀರಿ, ಹ್ಞೂ ಆಯಿತು ಮಾಡ್ತೇವೆ ಅಂತಾರೆ, ಆಮ್ಯಾಕೆ ಇದು ಮಾಡಲ್ಲ.
ಈಗ ಎಷ್ಟು ಜನ ಇದ್ದೀರಿ ಟೋಟಲ್? ಇಲ್ಲಿ ಎಷ್ಟು ಜನ ಇದ್ದೀರಿ?
ಈ ಮೂರೇ ಜನ ನೋಡಪ್ಪ ಇರೋದು,
ಮೂರೇ ಜನ, ಒಬ್ಬೊಬ್ಬರೇ ಒಂದೊಂದು.
ಮೂರು ಮನೇಲಿ ಮೂರು ಜನ, ಒಂದೊಂದು ಮನೇಲಿ ಒಂದೊಂದು.
ಮೂರೇ ಜನ. ಆಯಮ್ಮಗ ಗಂಡಿಲ್ಲ, ನನಗೆ ಗಂಡ ಸತ್ತೋಗಿದಾನ. ಒಬ್ಬ ಮಗ ಅದಾನ ಮಂಗ್ಳೂರಾಗ ಲೇಬರ್ ಕೆಲ್ಸಕ್ಕೆ ಹೋಗ್ತಾ ಇದಾನ, ಇಲ್ಲಿ ಕೆಲಸ ಇಲ್ಲ ಅಂದಾಗ.
ನಮ್ಗೆ ಒಟ್ಟರೆ ಪ್ರಾಣಿಗಳಿಂದ ಬಚಾವ್ ಮಾಡ್ತಾರೆ ಸಾಕು ಸ್ವಾಮಿ, ದಯವಿಟ್ಟು ಹೇಳ್ತೀನಿ.
ಈಗ ನಿಮಗೆ ರೇಷನ್ ಆದ್ರೆ ಎಲ್ಲಿಂದ ತರಬೇಕು?
ಇಲ್ಲೇ ಅಲ್ಲ, ರೇಷನ್ ಅಂಗಡಿ ಇಲ್ಲಿ ಸೊಸೈಟಿ.
ನಾವು ಕಳ್ಸೋದ್ರಿಂದ ತರ್ತವ ಮಾರಾಯ. ಇಲ್ಲಿ ಸೊಸೆ ಅದು ಕೊಡ್ತಾರ.
ರೇಷನ್ ಸೊಸೈಟಿ ಅಕ್ಕಿ ಅಲ್ಲೆಲ್ಲ ಇಲ್ಲಿ ಬರ್ತದ ಕುದುರೆಮುಖಕ್ಕೆ?
ಹಾಂ, ಕುದುರೆ ಮುಖಕ್ಕೆ ಬರುತ್ತೆ, ತರಬೇಕು.
ಓ, ನೀವು ಹೋಗಿ ತರಬೇಕು.
ಅದು ಇಲ್ಲಿ ಏನಂದ್ರೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ.
ಹೌದು, ಈ ಗ್ರಾಮದಲ್ಲಿ ಕೇವಲ ಮೂರು ಮನೆಗಳು ಅರಣ್ಯದಂಚಿನಲ್ಲಿದ್ದು ಗ್ರಾಮದ ಜನತೆಯ ಸಂಕಷ್ಟವನ್ನು ನೋಡಿದವರು ಮರುಕ ಪಡದೇ ಇರಲಾರರು. ಆದರೆ ಅಧಿಕಾರಿಗಳು ಮಾತ್ರ ಇತ್ತ ತಿರುಗಿ ನೋಡಿದಂತೆ ಕಾಣುತ್ತಿಲ್ಲ. ದಿನವಾದರೆ ಅಧಿಕಾರಿಗಳ ಕಚೇರಿಗೆ ತಿರುಗಿದ್ದರೂ ಯಾವುದೇ ಪ್ರಯೋಜನವಿಲ್ಲ. ಬೇಜವಾಬ್ದಾರಿತನಕ್ಕೆ ಉದಾಹರಣೆ ಎಂದರೆ ಇಲ್ಲಿನ ಅಧಿಕಾರಿಗಳು ಎಂಬಂತೆ ನಾಳೆ ಬನ್ನಿ, ನಾಡಿದ್ದು ಬನ್ನಿ ಎಂದು ವರ್ತಿಸುತ್ತಿದ್ದಾರೆ.
ಅಲ್ಲದೆ ಈ ಭಾಗದಲ್ಲಿ ಪ್ರಾಣಿಗಳ ಕಾಟ ಹೆಚ್ಚಿದ್ದು ಜೀವ ಕೈಯಲ್ಲಿ ಹಿಡಿದು ಜೀವನ ಸಾಗುವ ಹಾಗೆ ಆಗಿದೆ ಎಂದು ಗ್ರಾಮದ ನಾಗರತ್ನಮ್ಮ, ದೇವರಾಜ್ ಮತ್ತು ಶ್ಯಾಮಲಾದೇವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ದಿವಸ ಹೆಂಗೋ ಜೀವ ಕೈ ಹಿಡ್ಕೊಂಡು 6 ಗಂಟೆ ಮೇಲೆ ನಾವು ಹೊರಗಡೆ ಕಾಲಿಡಂಗಿಲ್ಲ. ಆಯ್ತು, ಯಾರಾದ್ರೂ ನಮ್ಮನ್ನು ನೋಡೋರು ಕೇಳೋರು. ಇವ್ರಿಗೆ ಹೇಳಿದ್ರೆ ಇವತ್ತು ನಾಳೆ ಇವತ್ತು ನಾಳೆ, ಡಿಸೆಂಬರು ನವಂಬರು ಅಥವಾ ಇದೇ ತಿಂಗಳು ಹೇಳ್ತಾರೆ. ಏನು ಮಾಡ್ಬೇಕು ನಾವು? ನಮ್ಗೆ ಒಟ್ರಾಸಿ ಪ್ರಾಣಿಗಳಿಂದ ಬಚಾವ್ ಮಾಡಿದ್ರೆ ಸಾಕು ನೋಡಿ.
ಈಗ ಇಲ್ಲಿಂದ ನಿಮ್ಮನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿದ್ರಲ್ಲ,
ಅವ್ರ ಸ್ಥಳ ನಮಗೆ ನೋಡಿ ಜಾಗ ಬೇಡ, ನಮಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ರೆ ನನಗೊಂದು 9.5, ಅವಮ್ಮಗೊಂದು 12.5, ಮತ್ತೊಬ್ಬನಿಗೊಂದು 8.5, ಅಷ್ಟು ಚಿಲ್ಲರೆ ಉಂಟು ಮೇಲೆ ಬಿಡಿ ಇಷ್ಟೇ.
ಹಾಂ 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 ಹಾಂ.
ಈಗ ಮತ್ತೆ ಹೆಚ್ಚಿಗೆ ಮಾಡ್ಬೇಕಂತ ಬಂದಿದೆ, ಪುನಃ ಮೊನ್ನೆ ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ಹೆಚ್ಚಿಗೆ ಮಾಡ್ತೀವಿ ಅಂತ. ಇಷ್ಟರವರೆಗೆ ಒಬ್ರದ್ದು ಅಡ್ರೆಸ್ ಇಲ್ಲ, ನೋಟಿಸ್ ಕೊಟ್ಟು ಹೋಗಿದ್ದಾರೆ.
ಈಗ ನೀವು ಹಾಸ್ಪಿಟ್ಲಿಗೆ ಏನಾದ್ರು ಹುಷಾರಿಲ್ಲ ಅಂದ್ರೆ ಹೆಂಗ್ ಹೋಗ್ತೀರಾ?
ಗೌರ್ಮೆಂಟ್ ಆಸ್ಪತ್ರೆ ಹೋಗ್ಬೇಕು, ದುಡ್ಡಿದ್ರೆ ಇದು ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು, Kalasa ಅಲ್ಲೇ ಹೋಗ್ಬೇಕು.
ಕಳಸಕ್ಕೆ ಹೋಗ್ಬೇಕು.
ಮತ್ತೇನು ಇಲ್ಲಿ ಬಂದು
ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ನೀವು?
ಅವರು ನಾವೆಲ್ಲ ಅಷ್ಟೇ ಇಲ್ಲೇ ನೋಡೋದು.
ಕಮ್ಮಿಂದ ಕಮ್ಮಿ ಒಂದು 40 ವರ್ಷ ಆಗಿದೆ ನೋಡಿ, ಕಮ್ಮಿಂದ ಕಮ್ಮಿ.
ಹಾಂ.
ಅಂದರೆ ಹಕ್ಕುಪತ್ರದಾಗ ಎಷ್ಟು ಬರ್ದಾರೆ ರತ್ನಕ?
ಕಮ್ಮಿ ಬರ್ದಾರ ಅವರು.
ಕಮ್ಮಿ ಅದೇ ಎಷ್ಟು ಬರ್ದಾರೆ
ನಾವು ನೀವು ಬೇಕಾದ್ರೆ ಈ ಕಂಪ್ನಿ ಸ್ಟಾರ್ಟ್ ಆದಾಗಿಂದ ಅವ್ರು ಯಾರಿದ್ರು ಅವ್ರ ಹೆಸರೆಲ್ಲ ಹೇಳ್ತಾವ್ರಿ ಬೇಕಾದ್ರೆ.
ಅಲ್ಲ, ನಾವು ನಮ್ಮ ಹಕ್ಕುಪತ್ರದಾಗ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತು ಇಲ್ಲ, ನಂಗೆ ನೆನಪಿಲ್ಲ.
ನಿಮಗೆ ಮಕ್ಕಳೆಲ್ಲ ಇಲ್ವಾ?
ಒಬ್ಬಳು ಮಗಳಿರೋದು ಮದುವೆ ಮಾಡಿಕೊಟ್ಟಿದ್ದೀವಿ.
ಹಾಂ, ಈಗ ಇಲ್ಲಿ ಒಬ್ಬರೇ ಇರೋದು ನೀವು?
ಹೌದೌದು.
ಈ ಜಾಗದ ಹೆಸರು ಬಂದು ಕುನ್ನಿಹಳ್ಳ ಕುದುರೆಮುಖ ಅಂತ ಹೇಳಿ. ಇದು 56 ಏರಿಯಾ ಅಂತ ಹೇಳಿಬಿಟ್ಟು 94 ಸಿಯಲ್ಲಿ ನಮಗೆ ಹಕ್ಕುಪತ್ರ ಕೊಟ್ಟಿರೋದು. ಇಲ್ಲಿ ಸುಮಾರು ನಾವು ಒಂದು 35ರಿಂದ 40 ವರ್ಷದಿಂದ ಇಲ್ಲಿ ವಾಸವಾಗಿದ್ದೇವೆ. ಆದರೆ 94 ಸಿಯಲ್ಲಿ ನಮಗೆ ಹಕ್ಕುಪತ್ರವನ್ನು ಸಿಕ್ಕಿರ್ತದೆ ಸದರಿ ಇದರಿಂದ. ಆದರೆ ಈಗ ಹಕ್ಕುಪತ್ರ ಸಿಕ್ಕಿದ ಕಾರಣಕ್ಕೆ ನಮಗೀಗ ಅರಣ್ಯ ಇಲಾಖೆ ಹೋಗಿ ಕೇಳಿದರೆ ಅವರು ಎಲ್ಲ ಸ್ಪಂದಿಸಿದ್ದಾರೆ ಎಲ್ಲದಕ್ಕೂ. ಇವತ್ತಿಲ್ಲ ನಾಳೆ ನಿಮ್ಮನ್ನು ನಾವು ಎಬ್ಬಿಸ್ತೇವೆ, ನೀವು ಎಲ್ಲಿ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇದು ರೇಂಜರ್ ಮೇಡಮು ತುಂಬ ಒಳ್ಳೆಯವರು, ಅವೆಲ್ಲ ತುಂಬ ಸಹಕಾರ ಮಾಡಿದ್ದಾರೆ. ಅದೇ DF ಹತ್ರನೂ ಮೊನ್ನೆ ಎಲ್ಲ ಹೋಗಿ ಬಂದಿದ್ದೇವೆ, ತಹಸೀಲ್ದಾರ್ ಹತ್ರನೂ ಹೋಗಿ ಬಂದಿದ್ದೇವೆ, ಎಲ್ಲರೂ ಸ್ಪಂದಿಸ್ತಿದ್ದಾರೆ. ಆದರೆ ಈಗ ವ್ಯಾಲ್ಯೂಯೇಷನ್ ಇದರಿಂದ ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿದೆ. ನಾವು ಕಟ್ಟೋದು, ನೀವು ಕಟ್ಟೋದು, ಅವ್ರು ಕಟ್ಟೋದು, ಇವ್ರು ಕಟ್ಟೋದು ಅಂತ ತಹಸೀಲ್ದಾರ್ನ ಒಂದು ಅವ್ರು ತೋರಿಸ್ತಾರೆ. ತಹಸೀಲ್ದಾರ್ ಹತ್ರ ಹೋದರೆ ಇಲ್ಲ ನೀವು ಫಾರೆಸ್ಟನ್ನು ವಿಚಾರ ಮಾಡ್ಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಹಾಗಾಗಿ ನಮಗೀಗ ಎಲ್ಲಿ ಹೋಗ್ಬೇಕು ಏನಂತ ಗೊತ್ತಾಗ್ತಾಯಿಲ್ಲ. ಇಲ್ಲಿ ಪ್ರಾಣಿಗಳು ಭಯ ಅಂದರೆ ಸಾಯಂಕಾಲ 6 ಗಂಟೆ ಆದಮೇಲೆ ಮನೆ ಬಾಗಿಲು ತೆಗಿಯೋ ಹಾಗಿಲ್ಲ, ಅಷ್ಟು ಭಯ. ಹಾವುಗಳು ಮನೆಯಲ್ಲಿ ಸಿಕ್ಕಾಪಟ್ಟೆ ಹಾವುಗಳೆಲ್ಲ ಬಂದು ಸೇರ್ಕೊಂತವೆ, ಕಾಡು ಪ್ರಾಣಿಗಳು, ಸೀಳ್ನಾಯಿ, ಚಿರತೆ ಅಂತೆ. ಆನೆಗಳು ನೋಡಿ, ಆನೆ 6 ಗಂಟೆ ಆದರೆ ಸಾಕು ಬಂದಾಯ್ತು ಮನೆ ಹತ್ತಿರಕ್ಕೆ. ಹಾಗಾಗಿ ಪ್ರಾಣಿಗಳು ಭಯದಿಂದ ನಮಗೆ ಆದಷ್ಟು ಬೇಗ ಇಲ್ಲಿಂದ ನಮಗೊಂದು ಪುನರ್ವಸತಿ ಮಾಡಿ ಏನಾದ್ರು ಒಂದು ಪರಿಹಾರ ಕೊಡಬೇಕಂತ ನಾನು ಫಾರೆಸ್ಟಲ್ಲಿ ಬೇಡ್ಕೊತಾ ಇದ್ದೇನೆ.
ಈಗ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿದ್ರಾ? ನಮಗೆ ಸ್ವಲ್ಪ ಆದಷ್ಟು ಬೇಗ ಇದು ಮಾಡಿ ಅಂತ ಏನಾದ್ರು ಮನವರಿಕೆ ಮಾಡ್ಕೊಂಡಿದ್ರಾ?
ತಂದಿದೆ ಸರ್, ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಆದರೆ ಅವರು ಹೇಳ್ತಾ ಇದ್ದಾರೆ ಇಲ್ಲ ಫಂಡ್ ಬಂದಿದೆ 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 ಅಂತ 2 ವರ್ಷದಿಂದ ಫಂಡ್ ಬಂದಿದೆ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ನಮಗೆ ಯಾವುದು ಇನ್ನೂ ನಮ್ಮ ಖಾತೆಗೆ ಹಣನೂ ಬರಲಿಲ್ಲ. ಇಲ್ಲ ನೀವು ಎದ್ದು ಹೋಗಿ ಅಂತ ಬಂದು ಯಾರು ಹೇಳಿಲ್ಲ. ನಾವಾಗೇ ಅವ್ರಿಗೆ ಮೇಲ್ಪಟ್ಟು ನಾವಾಗೇ ಹೋಗ್ಬೇಕು, ನಮ್ಮ ಕಷ್ಟಗಳನ್ನ ಅವ್ರ ಹತ್ರ ಹೇಳ್ಕೊಳಕ್ಕೆ ಹೋಗ್ಬಿಟ್ರೆ ನೀವು ಹೇಗಿದ್ದೀರಿ ಹೆಂಗಿದ್ದೀರಿ ಏನೇ ಅಂತ ಇಲ್ಲಿ ಬಂದು ಯಾರು ಕೇಳೋರಿಲ್ಲ ಅಷ್ಟೇ. ಇಲ್ಲಿ ವ್ಯವಸ್ಥೆ ಆಗ್ತಾ ಇರೋದು ಅಷ್ಟೇ. ಯಾವ ಅಧಿಕಾರಿಗಳು ಮನೆಗಳಿರೋದು 3 ಸರ್.
ಈಗ ಎಷ್ಟು ಮನೆಗಳಿದೆ ಸರ್ ಇಲ್ಲಿ?
ಇಲ್ಲಿ 2 ಮನೇಲಿ 2 ಜನ ಲೇಡೀಸ್ ಇದ್ದಾರೆ, ನಾನೊಬ್ಬ ಜೆಂಟ್ಸು, ನಾನು ಮಧ್ಯದಲ್ಲಿದ್ದೇನೆ. ಆ ಕಡೆಗೆ 2 ಜನ ಲೇಡೀಸ್ ಇದ್ದಾರೆ.
ನನಗೆ ಅನಾರೋಗ್ಯ ಕಾರಣದಿಂದ ಈಗ ನಾನೀಗ ಸುಮಾರು ದಿವಸ ಆಯ್ತು ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇದ್ದೇನೆ.
ಈಗ ನೀವು ಹಾಸ್ಪಿಟ್ಲಿಗೆಲ್ಲರೂ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು ಸರ್?
ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಸರ್ ನಾವು Kalasa ಹೋಗ್ಬೇಕು. Kalasa ಬಿಟ್ಟರೆ ಕಾರ್ಕಳ.
ಹಾಂ.
ಹತ್ತಿರದಲ್ಲಿ ಆಸ್ಪತ್ರೆಗಳು ಯಾವ ಈ ಕಡೆ 25 ಕಿಲೋಮೀಟ್ರ್ ಹೋಗ್ಬೇಕು, ಈ ಕಡೆ 50 ಕಿಲೋಮೀಟ್ರ್ ಕಾರ್ಕಳ ಹೋಗ್ಬೇಕು.
ಈಗ ನೀವು ರೇಷನ್ ಗೀಷನ್ ತರಬೇಕಾದ್ರೆ ಕಳಸಕ್ಕೆ ಹೋಗಬೇಕು.
ರೇಷನ್ ಸಹ ನಮ್ಮ ಹೊಟ್ಟೆಗೆ ಅಂದರೆ ಈಗ ಗೌರ್ಮೆಂಟಿಂದ ರೇಷನ್ ಬರುತ್ತೆ, ಕುದುರೆಮುಖದಲ್ಲೇ ಕೊಡ್ತಾರೆ, ಅದು ಸಿಗುತ್ತೆ. ಮತ್ತು ಬಾಕಿದೆಲ್ಲ ಐಟಮ್ಸ್ ತರಬೇಕಾದ್ರೆ ನಾವು ಅಲ್ಪ ಸ್ವಲ್ಪ ಇದ್ದರೆ ಪೂರ ಕಳಸಕ್ಕೆ ಹೋಗ್ಬೇಕು. ಏನಾದರೂ 25 ಕಿಲೋಮೀಟ್ರ್ ಇಲ್ಲಿ ಬಸ್ ಚಾರ್ಜ್ ಹಾಕ್ಕೊಂಡು ಇಲ್ಲಿ ರಜೆ ಮಾಡ್ಕೊಂಡು ಹೋಗ್ಬೇಕು. ಹಾಗೆಲ್ಲ ವ್ಯವಸ್ಥೆ ಉಂಟು ಇಲ್ಲಿ. ಒಂದು ರೋಡಿನ ವ್ಯವಸ್ಥೆ ಇಲ್ಲ ಇಲ್ಲಿ ಬರಲಿಕ್ಕೆ ಒಂದು.